ಬೆಳಗಾವಿಯಲ್ಲಿ ನಾಳೆಯಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗಲಿದೆ. ಸುಗಮ ಕಲಾಪಕ್ಕೆ ಸುವರ್ಣಸೌಧದಲ್ಲಿ ಸಕಲ ರೀತಿಯ ಸಿದ್ಧತೆ ಆಗ್ತಿರುವಂಥದ್ದು. ಬೆಳಗಾವಿಯಲ್ಲಿ ನಾಳೆಯಿಂದ ಈ ಚಳಿಗಾಲದ ಅಧಿವೇಶನ ಆಗ್ತಾ ಇದೆ, ಆರಂಭ ಆಗ್ತಾ ಇರುವಂಥದ್ದು. ಸರ್ಕಾರ ಕೂಡ ಸಿದ್ಧ ಆಗಿದೆ, ವಿಪಕ್ಷ ಕೂಡ ಸಿದ್ಧ ಆಗಿದೆ. ಇತ್ತ ಸುವರ್ಣಸೌಧದಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ವಿಧಾನಸಭೆಯ ಹಾಲ್ನಲ್ಲಿ ಸಿದ್ಧತೆಗಳ ಪರಿಶೀಲನೆ ಕೂಡ ಮಾಡಲಾಗ್ತಾ ಇರುವಂಥದ್ದು. ವಿಧಾನಸಭೆ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರಿಂದ ಪರಿಶೀಲನೆ ಆಗ್ತಿದೆ. ಸದಸ್ಯ ಮಾತನಾಡುವಾಗ ಮೈಕ್ ಪರಿಶೀಲನೆ ಆಗಬೇಕು, ಮಹಾನ್ ನಾಯಕರ ಭಾವಚಿತ್ರ, ಲೈಟಿಂಗ್ಸ್ ವ್ಯವಸ್ಥೆ ಇರಬಹುದು. 46 ಲಕ್ಷ ರೂಪಾಯಿ ಖರ್ಚು ಮಾಡಿ ಸ್ಪೀಕರ್ ಕುರ್ಚಿಯನ್ನ ನಿರ್ಮಾಣ ಮಾಡಲಾಗಿದೆ. ನಾಳೆಯಿಂದ ನಡೆಯಲಿರುವಂತಹ ಚಳಿಗಾಲದ ಅಧಿವೇಶನ 10 ದಿನ ಇರುತ್ತೆ. ನೋಡ್ತಾ ಇರಬಹುದು, ಸದಸ್ಯರು ಮಾತಾಡುವಂತಹ ಮೈಕ್ ಇರಬಹುದು, ಸ್ಪೀಕರ್ಗೆ ಒಟ್ಟು ಸುಮಾರು ಸಾವಿರ ಖರ್ಚು ಮಾಡಿಬಿಟ್ಟು ಒಂದು ಕುರ್ಚಿಯನ್ನು ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧತೆ ನಡೆದಿದ್ದು, ಈಗ ವಿಧಾನಸಭೆ ಹಾಲ್ನಲ್ಲಿ ವಿಧಾನಸಭೆಯ ಕಾರ್ಯದರ್ಶಿ ವಿಶಾಲಕ್ಷ್ಮಿ ಅವರು ಪರಿಶೀಲನೆ ನಡೆಸ್ತಾ ಇದ್ದಾರೆ ಮತ್ತು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ಮಾಡೋಕ್ಕೆ ಈಗ ಸಿದ್ಧತೆಯನ್ನ ಮಾಡಲಾಗಿದೆ. ಪ್ರಮುಖವಾಗಿ ಏನಂತಂದ್ರೆ ಮಹಾನ್ ನಾಯಕರ ಫೋಟೋಗಳಿಗೆ ಏನು ದೀಪಾಲಂಕಾರ ಆಗಿರ್ಬೋದು ಮತ್ತು ವಿಧಾನಸಭೆ ಒಳಗೆ ಬರ್ತಕ್ಕಂಥ ಮಾತಾಡುವಂತಹ ಏನು ಸದಸ್ಯರಿಗೆ ಮೈಕ್ ವ್ಯವಸ್ಥೆ ಆಗಿರ್ಬೋದು ಮತ್ತು ಇಲ್ಲಿ ಬರ್ತಕ್ಕಂಥವ್ರಿಗೆ ಎಲ್ಲ ರೀತಿಯ ಏನು ಸದಸ್ಯರಿಗೆ ಏನು ಸಿದ್ಧತೆಯನ್ನು ಮಾಡೋಕೆ ಈಗ ಅಂತಿಮ ಸಿದ್ಧತೆಯನ್ನ ಮಾಡಲಾಗ್ತದೆ. ಪ್ರಮುಖವಾಗಿ ನಾಳೆಯಿಂದ 10 ದಿನಗಳ ಕಾಲ ಬೆಳಗಾವಿಯ ಏನು ಸುವರ್ಣ ವಿಧಾನಸೌಧದಲ್ಲಿ ಅಧಿವೇಶನ ನಡೆಯಲಿದ್ದು, ಏನು ಈಗಾಗಲೇ ಏನು ಅಂತಂದ್ರೆ ಈ ಒಂದು ಸ್ಪೀಕರ್ ಚೇರ್ಗಾಗಿ 46 ಲಕ್ಷ ರೂಪಾಯಿ ಖರ್ಚು ಮಾಡಲಾಗಿದೆ ಅಂತಕ್ಕಂಥದ್ದು ಏನು ಆರೋಪಗಳು ಕೇಳಿ ಬಂದಿತ್ತು. ಇದೆಲ್ಲದರ ಬಗ್ಗೆ ಇದೆಲ್ಲದರ ನಡುವೆ ನಾಳೆಯಿಂದ ಅಧಿವೇಶನ ನಡೀತಾ ಇದೆ ಮತ್ತು ಈಗ ಅಂತಿಮ ಹಂತದ ಸಿದ್ಧತೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನು ಸದಸ್ಯರು ಎದ್ದು ನಿಂತು ಮಾತಾಡುವ ಸಂದರ್ಭದಲ್ಲಿ ಆ ಮೈಕ್ಗಳೆಲ್ಲ ಸರಿಯಾಗಿರ್ಬೇಕು ಮತ್ತು ಆ ಮೈಕ್ನ ವ್ಯವಸ್ಥೆಗಳು ಎಲ್ರಿಗೂ ಕೂಡ ಕೇಳುವಂತಿರ್ಬೇಕು. ಹೀಗಾಗಿ ಈ ಒಂದು ಹಾಲ್ನಲ್ಲಿ ಇವತ್ತು ಏನು ವಿಧಾನಸಭೆಯ ಕಾರ್ಯದರ್ಶಿಯವರು ಎಲ್ಲ ರೀತಿಯ ಪರಿಶೀಲನೆ ಮಾಡ್ತಾ ಇದ್ದಾರೆ ಮತ್ತು ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಸದಸ್ಯರು ಈ ಕಡೆ ಭಾಗದಲ್ಲಿ ಕುಳಿತುಕೊತಾರೆ ಮತ್ತು ಆಡಳಿತ ಪಕ್ಷದ ಸದಸ್ಯರು ಕೂಡ ಆ ಒಂದು ಕುಳಿತುಕೊಂತ ಆಗಿರ್ಬೋದು ಮತ್ತು ಪತ್ರಕರ್ತರ ಗ್ಯಾಲರಿ ಹಾಗೇನೆ ಸಭಾಧ್ಯಕ್ಷರ ಚೇರ್ ಮತ್ತು ಏನು ಸದಸ್ಯರು ಮಾತಾಡುವಂತ ಸಂದರ್ಭದಲ್ಲಿ ಅದನ್ನ ರೆಕಾರ್ಡಿಂಗ್ ವ್ಯವಸ್ಥೆಯನ್ನು ಕೂಡ ಇಲ್ಲಿರುತ್ತೆ. ಹೀಗಾಗಿ ಎಲ್ಲ ರೀತಿಯ ಸಿದ್ಧತೆಗಳನ್ನ ಇವತ್ತು ಮಾಡಲಾಗ್ತಕ್ಕಂಥದ್ದು. ನಾಳೆ ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಅಧಿವೇಶನ ನಡೆದಿದೆ. 10 ದಿನಗಳ ಕಾಲ ಸುವರ್ಣಸೌಧದಲ್ಲಿ ಅಧಿವೇಶನಕ್ಕೆ ಈಗ ಅಂತಿಮ ಹಂತದ ಸಿದ್ಧತೆಗಳು ನಡೀತಕ್ಕಂಥದ್ದು. PWD ಆಗಿರ್ಬೋದು ಮತ್ತು ಹೆಸ್ಕಾಂ ಸೇರಿದಂತೆ ಎಲ್ಲ ಅಧಿಕಾರಿಗಳು ಸ್ಥಳದಲ್ಲಿ ಏನು ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಏನು ಸಭಾಧ್ಯಕ್ಷರ ಚೇರ್ ಇದು, ಸಭಾಧ್ಯಕ್ಷರ ಚೇರ್ ಬೀಟ್ ಏನು ಇದರಿಂದ ಮಾಡಿರ್ತಕ್ಕಂತಹ ಚೇರ್ ಇದು. ಇದನ್ನ ಏನು ಬೆಂಗಳೂರು ಮಾದರಿಯಲ್ಲಿ ಈ ಒಂದು ಚೇರನ್ನ ಅಭಿವೃದ್ಧಿ ಪಡಿಸಲಾಗಿತ್ತು. ಇದಕ್ಕೆ 46 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಮತ್ತು ಮಹಾನ್ ಭಾವರ ಭಾವಚಿತ್ರಗಳಿಗೂ ಕೂಡ 68 ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಹೇಳಿ ಇತ್ತೀಚೆಗೆ ಮಾಹಿತಿ ಹಕ್ಕು ಹೋರಾಟಗಾರರು ಒಂದು ದಾಖಲೆಯನ್ನು ಕೂಡ ಬಿಡುಗಡೆ ಮಾಡಿದ್ರು. ಏನು ಬೆಳಗಾವಿ ಈ ಬಾರಿ ಅಧಿವೇಶನಕ್ಕಾಗಿ ಸುಮಾರು 21 ಕೋಟಿ ರೂಪಾಯಿಯಷ್ಟು ಖರ್ಚನ್ನ ಮಾಡಲಾಗುತ್ತೆ. ಈ ನಡುವೆ ಏನು ಅಂತಂದ್ರೆ ನಾಳೆಯಿಂದ ನಡೀತಕ್ಕಂಥ ಅಧಿವೇಶನಕ್ಕೆ ಈಗ ಅಂತಿಮ ಹಂತದ ಸಿದ್ಧತೆಗಳು ನಡೀತಕ್ಕಂಥದ್ದು. ವಿಧಾನಸಭೆ ಹಾಲ್ನಲ್ಲಿ ಏನು ಸದಸ್ಯರು ಮಾತಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿ ಏನು ಅವರು ಮಾತಾಡುವಂಥದ್ದು ಸ್ಪೀಕರ್ ಅವ್ರಿಗೆ ಕೇಳಬೇಕು ಮತ್ತು ಸ್ಪೀಕರ್ ಮಾತಾಡೋದು ಸದಸ್ಯರಿಗೆ ಕೇಳಬೇಕು ಅಂತಕ್ಕಂಥ ಮೈಕ್ಗಳಾಗಿರ್ಬೋದು ಮತ್ತು ಏರ್ಫೋನ್ ಏರ್ ಸಿಸ್ಟಮ್ ಅನ್ನು ಕೂಡ ಈಗ ಸದ್ಯ ಪರಿಶೀಲನೆ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆಯಿಂದಲೂ ಕೂಡ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ 13ನೇ ಅಧಿವೇಶನ ನಡೆಯಲಿದೆ. ಕ್ಯಾಮರಾಮನ್ ಅಶೋಕ್ ಜೊತೆ ಚಂದ್ರಕಾಂತ್ ಸುಗಂಧಿ, ಬೆಳಗಾವಿ.
ನ್ಯೂ ಇಯರ್ಗೆ ಕೆಲ ದಿನಗಳಷ್ಟೇ ಬಾಕಿ ಇದೆ. ಬೆಂಗಳೂರಿನಲ್ಲಿ ಎಸ್ಪೆಷಲಿ ಹೊಸ ವರ್ಷಾಚರಣೆ ವೇಳೆಯಲ್ಲಿ ನಶೆ ಲೋಕ ತಡೆಗೆ ಈಗ ಪೊಲೀಸರು ಸನ್ನದ್ಧವಾಗಿದ್ದಾರೆ. ಡ್ರಗ್ಸ್ ಹಾವಳಿ ತಡೆಗೆ ಬೆಂಗಳೂರು ಪೊಲೀಸರು ಅಲರ್ಟ್ ಆಗಿದ್ದಾರೆ. ಈ ಬಾರಿ ಡ್ರಗ್ಸ್ ತಡೆಗೆ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ. ಯಾರು ಕೂಡ ಡ್ರಗ್ಸ್ ಸೇವನೆ ಮಾಡಬಾರ್ದು, ಡ್ರಗ್ಸ್ ಕೂಡ ಬೆಂಗಳೂರಿಗೆ ಎಂಟ್ರಿ ಕೊಡಬಾರ್ದು. ಪೆಡ್ಲರ್ಗಳನ್ನ ಪತ್ತೆ ಮಾಡೋಕೆ ಪೊಲೀಸರು ಮುಂದಾಗಿದ್ದಾರೆ. ಪೆಡ್ಲರ್ಸ್, ಮೈನ್ ಪೆಡ್ಲರ್ಸ್ಗಳಿರ್ತಾರಲ್ಲ, ಇವರೇ ಸಪ್ಲೈ ಮಾಡುವಂಥದ್ದು ಬೆಂಗಳೂರಿಗೆ. ಹಾಗಾಗಿ ಡ್ರಗ್ಸ್ ದಂಧೆ ಸಂಬಂಧ 302 ವಿದೇಶಿಗರನ್ನ ಗಡಿಪಾರು ಮಾಡಲಾಗಿದೆ ಬೆಂಗಳೂರಿನಿಂದ. ಅಕ್ರಮವಾಗಿ ನೆಲೆಸಿರುವಂತಹ ವಿದೇಶಿಗರ ಗಡಿಪಾರಾಗಿದೆ. ಪೊಲೀಸ್ ಚೆಕ್ ಪೋಸ್ಟ್ಗಳಲ್ಲಿ ಡ್ರಗ್ಸ್ ಸೇವನೆ ಪರೀಕ್ಷೆ ಮಾಡಲಾಗುತ್ತೆ. ಅನುಮಾನ ಬಂದವರ ರಕ್ತ ಪರೀಕ್ಷೆ ನಡೆಸೋಕೆ ಚಿಂತನೆ ನಡೆಸಲಾಗ್ತಾ ಇದೆ. ಎಸಿಪಿ ಹಂತದ ಅಧಿಕಾರಿಗಳನ್ನು ನೇಮಿಸಿ ಕಾರ್ಯಾಚರಣೆಗೆ ಪೊಲೀಸರೀಗ ಇಳಿದಿದ್ದಾರೆ. ಒಂದಷ್ಟು ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಳ್ಳೋಕೆ ಮುಂದಾಗಿದ್ದಾರೆ ಪೊಲೀಸರು. ಒಂದ್ ಕಡೆ ಚೆಕ್ ಪೋಸ್ಟ್ ಅಲ್ಲಿ ಯಾರಾದರೂ ಡ್ರಗ್ಸ್ ಸೇವನೆ ಮಾಡಿದ್ದಾರೆ ಅನ್ನುವಂತಹ ಅನುಮಾನ ಏನಾದರೂ ಬಂದ್ರೆ ಅವರ ರಕ್ತ ಪರೀಕ್ಷೆಗೂ ಕೂಡ ಪೊಲೀಸರಲ್ಲಿ ಮುಂದಾಗಿದ್ದಾರೆ.